ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Harshita ಸಂತೋಷ್. ರೇಷನ್ ಕಾರ್ಡ್ ಇರುವಂಥವರಿಗೆ ಒಂದು ರೀತಿ ಖುಷಿ ಸುದ್ದಿ ಅಂತಲೇ ಹೇಳ್ಬೋದು. ಇಲ್ಲಿ ನಿಮ್ಮದು ರೇಷನ್ ಕಾರ್ಡು BPL ಆಗಿರಲಿ ಅಥವಾ ಅಂತ್ಯೋದಯ ಕಾರ್ಡ್ ಆಗಿರಲಿ, ಅಂಥವ್ರಿಗೆ ಖುಷಿ ವಿಚಾರನೇ. ಯಾಕಂತಂದರೆ ಇವಾಗ ನೀವು ಇಷ್ಟು ದಿನ 5 kg ಅಕ್ಕಿನ ತೊಗೋತಾ ಇದ್ರಿ, 5 kg ಅಕ್ಕಿ ಬದಲಾಗಿ ಹಣನ ತೊಗೋತಾ ಇದ್ರಿ. ಆದರೆ ಇನ್ನು ಮುಂದೆ ಸರ್ಕಾರ 5 kg ಅಕ್ಕಿದ ಹಣ ಏನು ಕೊಡ್ತಾ ಇದೆ ಅದನ್ನು ಕೊಡೋದಿಲ್ಲ, ಉಚಿತವಾಗಿ ಈ 4 ವಸ್ತುಗಳನ್ನ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ತಿಳಿಸ್ತಾ ಇದ್ದಾರೆ. ಯಾವ್ಯಾವ ವಸ್ತುಗಳನ್ನ ಕೊಡ್ತಾ ಇದ್ದಾರೆ. ಇವಾಗ ಒಂದು ರೇಷನ್ ಕಾರ್ಡಲ್ಲಿ 4 ಜನ ಇದ್ದಾರೆ ಅಂತಂದರೆ ಇವಾಗ ಯಾವ ರೀತಿಯಾಗಿ ಕೊಡ್ತಾರೆ? ಇವಾಗ 4 ಜನ ಇದ್ದ ಕಾರ್ಡಿಗೆ 680 ರೂಪಾಯಿ ಕೊಡ್ತಾ ಇದ್ರಲ್ವಾ? ಸೊ ಆ ರೀತಿಯಾಗಿ ಇವಾಗ ಸ್ವಲ್ಪ 4 ವಸ್ತುಗಳನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ಬೇಳೆ, ಸಕ್ಕರೆ, ಎಣ್ಣೆ ಈ ರೀತಿಯಾಗಿರ್ಬೋದಲ್ವ, ಅದನ್ನು ಯಾವ ರೀತಿಯಾಗಿ ಕೊಡ್ತಾರೆ, ಯಾವಾಗಿಂದ ಕೊಡ್ತಾರೆ ಎಲ್ಲ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ರೇಷನ್ ಕಾರ್ಡ್ ಇರುವಂಥವ್ರಿಗೆ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ನಿಮ್ಮದು ರೇಷನ್ ಕಾರ್ಡು BPL ಆಗಿರಲಿ ಅಥವಾ ಅಂತ್ಯೋದಯ ಕಾರ್ಡ್ ಆಗಿರಲಿ, ಯಾವ ಕಾರ್ಡ್ ಇದ್ರೂ ಕೂಡ ಓಕೆ. ಇಲ್ಲಿ ರಾಜ್ಯ ಸರ್ಕಾರ ಎಲೆಕ್ಷನ್ಗೂ ಮೊದಲು ಅನೌನ್ಸ್ ಮಾಡಿದ್ದು 10 kg ಅಕ್ಕಿನ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಅದು ಬಟ್ ಕೊಡೋಕ್ಕಾಗಲಿಲ್ಲ. 5 kg ಮಾತ್ರ ಅಕ್ಕಿ ಕೊಡ್ತಾಯಿದ್ರು. ಇನ್ನು 5 kg ಬದಲಾಗಿ ಒಬ್ಬರಿಗೆ 170 ರೂಪಾಯಿ ಅಂತ ಕೊಡ್ತಾಯಿದ್ರು. ಇವಾಗ ತುಂಬ ಸರ್ವೇನ ಮಾಡಿದ್ದೀವಿ ನಾವು, ಆಹಾರ ಇಲಾಖೆಯಿಂದನೇ ತಿಳಿಸ್ತಾ ಇದ್ದಾರೆ, ಸರ್ಕಾರದಿಂದನೇ ನಾವು ಸರ್ವೇನ ಮಾಡಿದ್ವಿ. 5 kg ಅಕ್ಕಿ ಬೇಕಾ ಅಥವಾ ಅಕ್ಕಿ ಬದಲು ಹಣ ಬೇಕಾ ಅಂತ ಕೇಳಿದಾಗ ಇಲ್ಲಿ ಜನಗಳೆಲ್ಲರೂ ಕೂಡ ಹಣ ಬೇಡ, ನಮಗೆ ಅಕ್ಕಿನೇ ಕೊಡಿ, ಅಥವಾ ಅಕ್ಕಿ ಬದಲಾಗಿ ನಮಗೆ ಎಣ್ಣೆ, ಉಪ್ಪು ಮತ್ತು ಸಕ್ಕರೆ, ಬೇಳೆ ಈ ರೀತಿಯಾಗಿ ಕೊಡಿ ಅಂತ ಇಲ್ಲಿ 93% ಫಲಾನುಭವಿಗಳು ಕೇಳ್ಕೊಂಡಿದ್ದಾರಂತೆ. ಸೊ ಹಾಗಾಗಿ ಇವಾಗ ನಮ್ಮ ಕೇಂದ್ರ ಸರ್ಕಾರದ ಕಡೆಯಿಂದನೂ ಕೂಡ ಅಕ್ಕಿನ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇವ್ರು ಕೇಳಿರುವಂಥ ಬೆಲೆಗೆ ನಾವು ಅಕ್ಕಿನ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮೊದಲು ಕೂಡ ಕೇಳಿದರು, ಬಟ್ ಅವಾಗ ಸ್ಟಾಕ್ ಇಲ್ಲ ನಮ್ಮ ಹತ್ರ ಇಲ್ಲ ಅಂತ ಹೇಳಿದರು. ಬಟ್ ರಾಜ್ಯ ಸರ್ಕಾರನೂ ಕೂಡ ತುಂಬ ಸರಿ ರಿಕ್ವೆಸ್ಟ್ ಮಾಡ್ಕೊತು ಅಕ್ಕಿ ಕೊಡಿ ಅಂತ ಹೇಳ್ಬಿಟ್ಟು, ಕೊಡಲಿಲ್ಲ. ಬಟ್ ಆದರೆ ಇವಾಗ ಕೊಡ್ತೀವಿ ಅಂತ ಕೇಂದ್ರ ಸರ್ಕಾರ ಒಪ್ಕೊಂಡಿದೆ, ಆದರೆ ರಾಜ್ಯ ಸರ್ಕಾರನೇ ತಿರಸ್ಕಾರ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಿಂದನೇ ತಿಳಿಸ್ತಾ ಇದ್ದಾರೆ. ಅಂತಂದರೆ ಆಹಾರ ಇಲಾಖೆಯ ಸಚಿವರಾದಂಥ KH Muniyappa ಏನಿದ್ದಾರೆ ಅವ್ರಿಗೂ ಕೂಡ ಫೋನ್ ಮಾಡ್ತಾ ಇದ್ದಾರಂತೆ, ಅಕ್ಕಿನ ಕಡಿಮೆ ರೇಟಿಗೆ ಕೊಡ್ತೀವಿ, ಅಕ್ಕಿ ಸ್ಟಾಕ್ ಇದೆ ತಗೊಳ್ಳಿ ಅಂತ ಹೇಳ್ಬಿಟ್ಟು. ಬಟ್ ಇವರು ಫೋನ್ ಕೂಡ ರಿಸೀವ್ ಮಾಡ್ತಾ ಇಲ್ಲ, ಹಾಗೆ ಬೇಡ ಅಂತ ತಿಳಿಸ್ತಾ ಇದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ. ಯಾಕೆ ಅಂತಂದರೆ ಇವಾಗ 5 kg ಅಕ್ಕಿ ಕೊಡ್ತಾ ಇದ್ದಾರೆ, 5 kg ಅಕ್ಕಿ ಬದಲು ಹಣ ಹಾಕ್ತಾ ಇದ್ರಲ್ವ. ಇವಾಗ ಹಣ ಅಂತಂದರೆ ಒಂದು ಕಾರ್ಡಲ್ಲಿ 4 ಜನ ಇದ್ದಾರೆ ಅಂತಂದರೆ 680 ರೂಪಾಯಿ ಆಗ್ತಾಯಿತ್ತು. ಇವಾಗ ಈ 4 ವಸ್ತುಗಳನ್ನ ಕೊಡ್ತಾ ಇರೋದ್ರಿಂದ ಸರ್ಕಾರಕ್ಕೆ 500ರಿಂದ 600 ರೂಪಾಯಿವರೆಗೂ ಖರ್ಚಾಗುತ್ತೆ ಅಷ್ಟೇ. ಇನ್ನು ಸರ್ಕಾರಕ್ಕೆ 100 ರೂಪಾಯಿ ಲಾಭನೇ ಆಗುತ್ತೆ ಅಂತಲೇ ಹೇಳ್ಬೋದು. 100 ರೂಪಾಯಿ 80 ರೂಪಾಯಿ ಲಾಭನೇ ಆಗ್ಬೋದು. ಸೊ ಹಾಗಾಗಿ ಒಂದು ತಿಂಗಳಿಗೆ 700 ಕೋಟಿಯಷ್ಟು ಹಣ ಬೇಕಾಗುತ್ತಂತೆ. ಇವಾಗ ಉಚಿತ ಅಕ್ಕಿ ಹಣ ಏನು ಕೊಡ್ತಾ ಇದ್ದಾರೆ ಅದು ಕೊಡೋದಕ್ಕೆ 700 ಕೋಟಿಯಷ್ಟು ಹಣ ಬೇಕಾಗುತ್ತೆ. ಸೊ ಈ ರೀತಿಯಾಗಿ ಕೊಡೋದ್ರಿಂದ ಸರ್ಕಾರಕ್ಕೆ ಸ್ವಲ್ಪ ಹೊರೆ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರ ಈ ರೀತಿಯೂ ಕೂಡ ತೀರ್ಮಾನ ಮಾಡಿರ್ಬೋದು. ಇವಾಗ ಅಕ್ಕಿ ಹಣನೂ ಕೂಡ ಕೆಲವೊಂದಿಷ್ಟು ಜನಕ್ಕೆ ಬರ್ತಾ ಇದೆ ಕರೆಕ್ಟಾಗಿ, ಕೆಲವೊಂದಿಷ್ಟು ಜನಕ್ಕೆ ಬಂದಿಲ್ಲ. ಸೊ ಹಾಗಾಗಿ ಈ ರೀತಿಯಾಗಿ ಕೊಟ್ಟರೆ ಇದು ಎಲ್ಲರಿಗೂ ಕೂಡ ತಲುಪುತ್ತೆ. ಯಾಕಂದರೆ ಪ್ರತಿ ತಿಂಗಳು ಕೂಡ ರೇಷನ್ ತಗೊಳಕ್ಕೆ ಹೋಗ್ತಾರಲ್ವ, ಎಲ್ಲ ಪ್ರತಿಯೊಬ್ಬರಿಗೂ ಕೂಡ ತಲುಪುತ್ತೆ. ಇಲ್ಲಿ ಏನೇನು ಕೊಡ್ತಾ ಇದ್ದಾರೆ ಅಂತಂದರೆ ತೊಗರಿ ಬೇಳೆ, ಅಡುಗೆ ಎಣ್ಣೆ ಮತ್ತು ಸಕ್ಕರೆ ಮತ್ತು ಉಪ್ಪು ಇಷ್ಟನ್ನು ಕೂಡ ಕೊಡ್ತಾ ಇದ್ದಾರಂತೆ. ಇವಾಗ ಹೆಂಗೆ ಕೊಡ್ತಾರೆ ಅಂತಂದರೆ, ಇವಾಗ ಒಬ್ಬರಿಗೆ 5 kg ದುಡ್ಡು 170 ರೂಪಾಯಿ ಅಂತ ಕೊಡ್ತಿದ್ರಲ್ವ, ಇದು ಯಾವ ಆಧಾರದ ಮೇಲೆ ಕೊಡ್ತಾರೆ ಅಂತಂದರೆ, ಇವಾಗ ಒಂದು ಕಾರ್ಡಲ್ಲಿ 4 ಜನ ಇದ್ದೀರಾ ಅಂತಂದರೆ ಇಲ್ಲಿ 2 kg ತೊಗರಿ ಬೇಳೆ, 1 ಲೀಟ್ರ್ ಎಣ್ಣೆ, 1 kg ಸಕ್ಕರೆ ಮತ್ತು 1 kg ಉಪ್ಪನ್ನ ಕೊಡ್ತಾ ಇದ್ದಾರೆ ಅಂತಂದರೆ ಒಂದು ಪಾಕೆಟ್ ದಪ್ಪ ಉಪ್ಪು ಬರುತ್ತಲ್ಲ ಅದನ್ನು ಕೊಡ್ತಾ ಇದ್ದಾರೆ ಒಂದು ರೇಷನ್ ಕಾರ್ಡಿಗೆ. ಅದರಲ್ಲಿ 3 ಜನ ಇದ್ದರೆ, 2 ಜನ ಇದ್ದರೆ ಅದು ಯಾವ ರೀತಿ ಕೊಡ್ತಾರೋ ಗೊತ್ತಿಲ್ಲ. ಬಟ್ ಇಲ್ಲಿ 4 ಜನ ಇರುವಂಥವ್ರಿಗೆ ಮಾತ್ರ 2 kg ತೊಗರಿಬೇಳೆ, 1 ಲೀಟ್ರ್ ಎಣ್ಣೆ, 1 kg ಉಪ್ಪು, 1 kg ಸಕ್ಕರೆ ಈ ರೀತಿಯಾಗಿ ಕೊಡ್ತಾರೆ ಅಂತ ತಿಳಿಸ್ತಾ ಇದ್ದಾರೆ. ಅದು ಮುಂದಿನ ತಿಂಗಳಿಂದನೇ ಬಹುಶಃ ಸಿಗ್ಬೋದು ಅಂತ ಅನ್ಕೋತೀನಿ. ಬಟ್ ಇಲ್ಲಿ ಪೆಂಡಿಂಗ್ ಇರುವಂಥ ಹಣ ಏನಿದೆ ಅದನ್ನ ಹಾಕೊಡ್ತೀವಿ ಅಂತ ಸರ್ಕಾರದಿಂದನೇ ತಿಳಿಸಿದ್ದಾರೆ. ಅಂದರೆ ಜೂನ್, ಜುಲೈ, ಆಗಸ್ಟ್ ಹಣ ಏನು ಬರಬೇಕಾಗಿತ್ತು ಅದನ್ನು ನಾವು ಹಾಕೊಡ್ತೀವಿ. ಇನ್ನು ಮುಂದಿನ ತಿಂಗಳಿಂದ ಈ ಉಚಿತ 5 kg ಅಕ್ಕಿ ಜೊತೆಗೆ ಈ 4 ಪದಾರ್ಥಗಳನ್ನು ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ಇವಾಗ ಒಂದು ಕಾರ್ಡಲ್ಲಿ 4 ಜನ ಇದ್ದೀರಾ ಅಂತಂದರೆ 20 kg ಅಕ್ಕಿ ಜೊತೆಗೆ ಈ 4 ವಸ್ತುಗಳು ಕೂಡ ಉಚಿತವಾಗಿ ಸಿಗ್ತಾ ಇದೆ. ನೀವು ಯಾವುದೇ ರೀತಿ ಹಣ ಕಟ್ಟೋ ಹಾಗಿಲ್ಲ. ಇವಾಗ 680 ರೂಪಾಯಿ ಏನು ಕೊಡ್ತಾಯಿದ್ರು ಒಂದು ಕಾರ್ಡಲ್ಲಿ 4 ಜನ ಇದ್ದಾರೆ ಅಂತಂದರೆ ಅದ್ರ ಬದಲಾಗಿ ಉಚಿತವಾಗಿ ಈ ಸಾಮಾನುಗಳನ್ನ ಕೊಡ್ತಾರೆ. I hope ಇವತ್ತಿನ ಮಾಹಿತಿ ಕ್ಲಿಯರಾಗಿ ಗೊತ್ತಾಯಿತು ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.